ಕೌಮಿ ಏಕತಾ ಸಮಾವೇಶದಲ್ಲಿ ಅವರು ಹಾವೇರಿ ಜಿಲ್ಲೆಯಲ್ಲಿ ಮಹೇಶ್ವರಾನಂದ ಅವರು
ಮಹೇಶ್ವರ ಆನಂದ.
ಅವ ಎಲ್ಲ್ಯಾವ ಅನ್ನೋದು ಮೊದಲ ಶೋಧ ಮಾಡಬೇಕು. ಮತ್ತು ಅವನು ಪೂರ್ತಿ ಎಲ್ಲ ಅವನ ಪೂರ್ತಿ
ಹಾವೇರಿ ಜಿಲ್ಲೆ ಯಾವುದೋ ಒಂದು ಅಹಿಂದ ಪೀಠ ಸರ್.
ಅಹಿಂದ ಪೀಠ
ಪೂರ್ತಿ ಅವನದು ನಗ್ನ ಮಾಡಿ ಅವ ಹಿಂದೂ ಅದನೋ ಸಾಬ್ ಅದನೋ ಮೊದಲು ತಪಾಸಣೆ ಒಳಪಡಿಸ್ಬೇಕು. ಅವ ಮಾತಾಡೋಂಥದ್ದು ನೋಡಿದ್ರೆ ಮುಸ್ಲಿಂ ಮತಾಂಧ ಅದಾನವ. ಹಿಂದೂಗಳ ವೇಷದಲ್ಲಿ ಕೆಲವೊಂದು ಮಂದಿ ಕರ್ನಾಟಕದಲ್ಲಿ ಸಾಬರ ಪೈಕಿ ಅದಾರ. ಅದಕ್ಕೆ ಅವ್ರನ್ನ ಎಲ್ಲರನ್ನೂ ತಪಾಸಣೆ ಮಾಡಬೇಕು. ಅವ್ರದ್ದು ಸುಂತಿ ಮಾಡ್ಕೊಂಡಾರೋ ಏನು ಹಿಂದೂ ಆಗ್ಯದಾರೋ.
ಮತ್ತು
ಇಂಥ ಕಳ್ಳನ ಮಕ್ಕಳ ಸ್ವಾಮಿಗಳು ಸನಾತನ ಧರ್ಮದ ಬಗ್ಗೆ ಮಾತಾಡುವಂಥ ನೈತಿಕತೆ ಇಲ್ಲ. ಶಾನಿಹಳ್ಳಿ ಇರ್ಬೋದು, ಬಾಲ್ಕಿ ಇರ್ಬೋದು, ನಿಜಗುಣಾನಂದ ಇರ್ಬೋದು, ಮನಿ ಲಪುಟ ಇರ್ಬೋದು. ಮಹೇಶ್ವರಾನಂದ ಅದು ಇಟ್ಕೋಬಾರ್ದು ಹೆಸರು ಅವರು. ಮಹಬೂಬ್ ಸಾಬ್, ಗಜೂಬ್ ಸಾಬ್, ಚಂಡವಾಲೆ, ಬೋಸಡಿವಾಲೆ ಅಂತ ಇಟ್ಕೋಬೇಕು. ಗೊತ್ತಾಯ್ತಲ್ರಿ? ಅವ್ರಿಗೆ ಯಾಕೆ ಮಾತಾಡ್ತಾರೆ? ಹಿಂದೂ ಪರವಾಗಿ ಮಾತಾಡ್ಲಕ್ಕ ಕ್ಯಾಮೆ ಹಾಕೋಬೇಕು. ಸನಾತನ ಧರ್ಮ ರಕ್ಷಣೆ ಮಾಡೋರು ಅಷ್ಟೇ ಕ್ಯಾಮೆ ಹಾಕ್ಬೇಕು. ಮುಸ್ಲಿಂ, ಇಸ್ಲಾಂ ಮತ್ತು ಲಿಂಗಾಯತ ಒಂದು ಅನ್ನೋಂಥವ್ರೆಲ್ಲ ಸಾಬ್ರೆ, ಅವ್ರು ಸಾಬ್ರೇ ಅದಾರ, ಅವರು ಲಿಂಗಾಯತರಲ್ಲ. ನಾವು ಲಿಂಗಾಯತ ಇದೀವಿ, ನಾವು ವೀರಶೈವರೀವಿ, ನಾವು ಹಿಂದೂ ಇದೀವಿ.
ಅವರು ಅವರು ಏನಂತಾರೆ ಯತ್ನಾಳ್ ಗೌಡ್ರು
ಅವ್ರದ್ದು ತನಿಖೆ ಮಾಡಬೇಕು. ಅವರು ಅವರ ವಸ್ತ್ರಗಳನ್ನೆಲ್ಲ ತೆಗೆದು
ಅಂದ್ರೆ ಅವ್ರ ಉದ್ದೇಶ ಏನ, ಯತ್ನಾಳ್ ಗೌಡ್ರನ್ನ ಯತ್ನಾಳ್ ಗೌಡ್ರನ್ನ ಸೋಲಿಸ್ಬೇಕು, ಯತ್ನಾಳ್ ಗೌಡ್ರಿಗೆ ಯಾರು ಸಪೋರ್ಟ್ ಮಾಡ್ತಾರೆ ಅವ್ರನ್ನ ಸೋಲಿಸೋ ಉದ್ದೇಶ ಐತಿ ಅಂತ ಹೇಳ್ತಾರೆ.
ಯಾರಿಗೆ ಯಾರು ಸೋಲ್, ಭಾಳ ಮಂದಿ ಸೋಲು ಸರ್ ಹೋಗ್ಯಾರ ಇಲ್ಲಿ. ನಿಮ್ಮ ಬಿಜ ಬಾಗಲಕೋಟೆ ಜಿಲ್ಲಾದವ್ರು ಒಬ್ರು ಬಂದಿದ್ರು ರೊಕ್ಕ ತೊಗೊಂಡು ಬಿಜಾಪುರಕ್ಕೆ, ಅವರು ಸೋಲಿಸ್ತೀನಂತ ಅವರೇ ಲಗ ಹೊಡೆದು ಹೋದ್ರು. ಸೋಲ್ಸೋ ಮಂದಿ ಭಾಳ ಅದಾರ ಬಿಜಾಪುರ್ನಾಗ, ಏನಾಗೋದಿಲ್ಲ. ಮತದಾರ ಯಾರೂ ಇಂಥ ಲಪುಟ ನಾಯಕರ ಜೊತೆ ಇಲ್ಲ ಯಾರು. ವಿಜೇಂದ್ರನಿಂದನೂ ಯಾರೂ ಇಲ್ಲ. ನಿಮ್ಮ ಜಿಲ್ಲಾದಾಗೂ ಒಬ್ಬ ಲೀಡರ್ ಅದಾನಲ್ಲ, ಸೋಲಿಸ್ತೀನಿ ಅಂತೇಳಿ, ನಾನು ಸೋಲಿಸ್ತೀನಿ ಅಂತ ಬಂದು ಈಗ ತಾನೇ ಲಗ ಹೊಡೆದು ಹೋದ ಅಂತ.
ಸರ್, ಟಿಪ್ಪು ಸುಲ್ತಾನ್ ಅವ್ರ ಬ ಕುರಿತು ಒಂದು ಚಲನಚಿತ್ರ ಮಾಡ್ತಿ ಮಾಡಬೇಕು ಅಂತ ಶಾರುಖ್ ಖಾನ್ ಅವರಿಗೆ ಒಂದು ಕರೆ ನೀಡ್ತಾರೆ ಅವರು ಸ್ವಾಮೀಜಿಯವರು.
ಅವ ಸಾಬನೇ ಅದಾನ್ರಿ, ನೀವು ಅವನು ಮಹೇಶ್ವರನಂದು ಅನ್ಬೇಡ್ರಿ, ಅಲ್ಲಕ್ಕೆ ಹೋಗ್ಬೇಡ್ರಿ. ಸ್ವಾಮಿಗಳ ಮರ್ಯಾದೆ ಕಳಿಬೇಡ್ರಿ ದಯವಿಟ್ಟು ಪತ್ರಕರ್ತರು. ಇವನ ಬಗ್ಗೆ ಬರಿಬೇಕು ನೀವು ಮಾಧ್ಯಮದವರು. ಇವನು ಟಿಪ್ಪು ಸುಲ್ತಾನ ಬಗ್ಗೆ ಲಕ್ಷಾಂತರ ಹಿಂದೂಗಳನ್ನು ಕೊಲೆ ಮಾಡಿದವ. ಸುಮಾರು ಕೇರಳ ಮತ್ತು ಕರ್ನಾಟಕ, ತಮಿಳುನಾಡಿನಲ್ಲಿ ಮೂರುವರೆ ಸಾವಿರ ದೇವಸ್ಥಾನಗಳನ್ನು ಧ್ವಂಸ ಮಾಡಿದವ. ಅವನ್ನ ಟಿಪ್ಪುನ ಖಡ್ಗದ ಮ್ಯಾಗ ಏನು ಬರ್ತೈತೆ ಗುರ್ತೈತೇನ್ರಿ? ಏನು ನಮ್ಮ ಕಾಫಿರರ ರಕ್ತಕ್ಕಾಗಿ ನನ್ನ ಖಡ್ಗ ತವಕಿಸುತ್ತಿದೆ ಅಂತ ಬರ್ದಾನ, ಅದು ಉರ್ದು ಒಳಗೆ. ಅದರ ಅರ್ಥ ಏನು? ಇಂಥ ತಾಯ್ಗಂಡ್ರ ಏನು ಸ್ವಾಮಿಗಳು ಅದಾರಲ್ಲ, ಹರಾಮ್ಕೋರ್ರಿ ಇವರೆಲ್ಲ. ಇವೇ ಶಬ್ದ ಉಪಯೋಗ ಮಾಡ್ರಿ, ಹರಾಮ್ಕೋರ್ ಸ್ವಾಮಿಗಳಂತ, ಒಳ್ಳೆ ಸ್ವಾಮಿಗಳಲ್ಲ.
ಮುಸ್ಲಿಂ ಲಿಂಗಾಯತ್ ಒಂದತ್ತ ಯಾವದ ಅವ ಹರಾಮ್ ಕೊರ್ರ ಈ ರಾಜ್ಯದಾಗ. ನಂದು ಕ್ಲಿಯರ್ ಸ್ಟೇಟ್ಮೆಂಟ್. ಧರ್ಮವನ್ನು ರಕ್ಷಣೆ ಮಾಡಲಿಕ್ಕೆ ಕೇಸರಿ ಹಾಕ್ತಾರೆ. ಸನಾತನ ಧರ್ಮ ಅಪಮಾನ ಮಾಡೋದು, ಲಿಂಗಾಯತ್ ಬಸವಣ್ಣನ ಒಯ್ದು ಅಲ್ಲಾನ್ ಜೋಡ ಕೂಡಿಸೋದು, ಮೊಹಮ್ಮದ್ ಪೈಗಂಬರ್ ಜೋಡ, ಇದು ಅಲ್ಲೇ ಅಲ್ಲ. ಮೊಹಮ್ಮದ್ ಪೈಗಂಬರ್ ವಿಚಾರೇ ಬೇರೆ. ಮೊಹಮ್ಮದ್ ಪೈಗಂಬರೇನು ಜಗತ್ತಿನ ಎಲ್ಲ ನಾನ್ ಮುಸ್ಲಿಂ ಏನದಾರ, ಇಸ್ಲಾಂ ಬಿಟ್ಟು ಹೊರಗಿನ ಧರ್ಮದವ್ರು ಅದಾರ, ಎಲ್ಲರನ್ನೂ ನಾಶ ಮಾಡಬೇಕು. ಲವ್ ಜಿ ಏನದು ಯಾವುದು ಜಿಹಾದ್ ಜಿಹಾದ್ ಮಾಡಬೇಕು. ಅದು ಮಾಡೋದ್ರಿಂದ ಸ್ವರ್ಗ ಸಿಗ್ತದೆ ಅಂತ ಹೇಳ್ತಾನೆ ಅವರು. ಅವ್ರದ್ದು ಅವ್ರ ಧರ್ಮ ಹೇಳ್ತೈತೆ. ನಮ್ಮ ಧರ್ಮ ಏನು ಹೇಳ್ತೈತೆ? ಸರ್ವೇ ಜನ ಸುಖಿನೋ ಭವಂತು, ವಸುದೇವ ಕುಟುಂಬಕಂ. ಇದು ಇನ್ ಸನಾತನ, ಇದು ಶ್ರೇಷ್ಠ. ಮತ್ತೊಂದು ಧರ್ಮವನ್ನು ನಾಶ ಮಾಡೋಣ.